ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕೇರಳದ ಒಂದು ಭೂಕುಸಿತ ಆಗಿರುವಂಥ ಸ್ಥಳದಲ್ಲಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮುಂಡಕ್ಕೈ ಅನ್ನುವಂತಹ ಪ್ರದೇಶದಲ್ಲಿ ನಾವಿದ್ದೇವೆ. ಅತ್ಯಂತ ಭೀಕರವಾಗಿ ಇಲ್ಲಿ ಘಟನೆಗಳು ನಡೆದಿರುವಂಥದ್ದು. ಜುಲೈ ಮೂವತ್ತರಂದು ಅವತ್ತು ತಡರಾತ್ರಿ ಒಂದು ಗುಡ್ಡದಲ್ಲಿ ದೊಡ್ಡ ಸದ್ದು ಕೇಳುತ್ತೆ. ಸದ್ದು ಕೇಳಿದ ಬಳಿಕ ಜನ ಆ ಗಾಢ ನಿದ್ರೆಯಲ್ಲಿರುತ್ತೆ. ರಾತ್ರಿ ಒಂದು ಎರಡು ಗಂಟೆ ಆಗಿರ್ಬೋದು. ಆ ಸಂದರ್ಭದಲ್ಲಿ ಗಾಢ ನಿದ್ರೆಯಲ್ಲಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಸದ್ದು ಮತ್ತು ಬೆಂಕಿಯೊಂದಿಗೆ ಬ ಕಲ್ಲು ಬಂಡೆಗಳು, ಮಡ್ಡು ಎಲ್ಲ ಕೂಡ ಕೊಚ್ಕೊಂಡು ಬರುತ್ತೆ. ಸೀದಾ ನೇರ ನೇರವಾಗಿ ಕೊಚ್ಕೊಂಡು ಬರುತ್ತೆ. ಈಗ ನಾವು ಡ್ರೋನ್ ಶೋ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಡ್ರೋನ್ ಶೂಟಪ್ಪಲ್ಲಿ ನೋಡ್ಬೋದು ನೀವು, ಮೇಲೆ ಒಂದು ಗುಡ್ಡ ಜರ್ದಿದ್ರನ್ನ ನಿಮಗೆ ನಾವು ತೋರಿಸ್ತಾ ಇದ್ದೇವೆ. ಮೇಲೊಂದು ಗುಡ್ಡ, ಆನಂತರ ಆ ಗುಡ್ಡ ನೇರವಾಗಿ ಒಂಥರ ನಾವು ಹೀಗೆ ಹಾವು ಒಂದು ಹರಿದಾಡುತ್ತಲ್ಲ ಅದೇ ರೀತಿಯಾಗಿ ಹರಿದಾಡ್ಕೊಂಡು ಬರುತ್ತೆ. ಇಲ್ಲಿ ಮುಂಡಕೈ ಅನ್ನುವಂಥ ಒಂದು ಸ್ಥಳಕ್ಕೆ ಅದು ಬಂದಾಗ ಒಂದು ಸಣ್ಣ ಬೆಟ್ಟದ ಥರ ಇರುತ್ತೆ. ಆ ಎರಡು ಬೆಟ್ಟಗಳಿಗೂ ಕೂಡ ಅದು ರಾಚತ್ತೆ ಬಂದು ರಾಚಿದ ಏಟಿಗೆ ಅಕ್ಕಪಕ್ಕದಲ್ಲಿದ್ದಂತಹ ಮನೆಗಳು, ಹಾಗೆ ಎರಡೂ ಬದಿಯಲ್ಲಿದ್ದಂತಹ ಮನೆಗಳು ಕೂಡ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗ್ತವೆ. ರಾತ್ರಿ ಒಂದು ನಿದ್ರೆಯಲ್ಲಿದ್ದವರು ಒಂದು ಬಹಳಷ್ಟು ಕನಸುಗಳನ್ನು ಕಟ್ಕೊಂಡು ನಿದ್ರೆ ಮಾಡ್ತಾ ಇರ್ತಾರೆ, ಕಷ್ಟಪಟ್ಟು ದುಡ್ದಿರ್ತಾರೆ. ಹಗಲಿಡಿದು ದುಡ್ದು ಬಂದವರೆಲ್ಲ ನಿದ್ರೆ ಮಾಡಿದವರೆಲ್ಲ ಹಾಗೆ ಹಾಗೇನೆ ಕೊಚ್ಕೊಂಡು ಹೋಗ್ತಾರೆ. ಜೊತೆಗೆ ಒಂಥರ ಇಲ್ಲಿ ರುದ್ರ ಒಂದು ನಾವು ಸ್ಮಶಾನ ಅಂತ ಹೇಳ್ತೇವಲ್ಲ, ಆ ಥರದ ವಾತಾವರಣ ಆಗುತ್ತೆ. ಎಲ್ಲಿ ಹೋದರೂ ಅಲ್ಲೂ ಒಂದು ಶವಗಳು ಸಿಗುವಂಥದ್ದು, ಕೈ ಕಾಲುಗಳು ಸಿಗುವಂಥದ್ದು, ಫುಲ್ ಬಾಡಿಯೇ ಸಿಗಲ್ಲ. ಯಾಕಂದರೆ ಆ ದೈತ್ಯ ಆಕಾರದ ಕಲ್ಲುಗಳನ್ನು ನೋಡಿ ನೀವು, ಕಲ್ಲುಗಳನ್ನು ನೋಡಿದರೆ ನಿಮಗೆ ಅನಿಸುತ್ತೆ ಇಂಥದ್ದು ಒಂದು ಕಲ್ಲು ಬಿದ್ದರೂ ಕೂಡ ಮನುಷ್ಯ ಉಳಿಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ಒಂದು ಕಲ್ಲು ಬೀಳ ಬೀಳುತ್ತೆ. ಮತ್ತು ಎಲ್ಲರೂ ಹೇಳ್ತಾರೆ ಅಂದರೆ ಪುಂಜರಿ ಮೊಟ್ಟಮ್ಮ ಮತ್ತು ಅಟ್ಟಮಲ, ಮೆಪ್ಪಾಡಿ ಇಂತಹ ಜಾಗಗಳಲ್ಲಿ ಹಾನಿಯಾಗಿದೆ ಅಂತ. ಆದರೆ ಅಲ್ಲಿ ಎಲ್ಲ ಹಾನಿಯಾಗಿರುವಂಥದ್ದು ಏನು ಅಷ್ಟೊಂದು ಇಲ್ಲ. ಆದರೆ ನೇರವಾಗಿ ಹಾನಿಯಾಗಿರುವಂಥದ್ದು ಮುಂಡಕೈ ಮತ್ತು ಏನು ಚೋರಮಲ ಅಂತ ಹೇಳ್ತಾರೆ. ಈ ಎರಡು ಸ್ಥಳ ಗ್ರಾಮಗಳಿಗೆ ಭಾರಿ ಹಾನಿಯಾಗಿದೆ. ಈ ಎರಡು ಗ್ರಾಮಗಳು ಕೂಡ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದಾವೆ. ಈಗ ಒಂದು ರಿಪೋರ್ಟ್ಗಳ ಪ್ರಕಾರ ಹೇಳ್ತಾ ಇದ್ದಾರೆ ಒಂದು ಎಂಟುನೂರು ಜನ ಮಿಸ್ಸಿಂಗ್ ಅಂತ ಕಾಣೆಯಾಗಿದ್ದಾರೆ, ಮತ್ತು ಒಂದು ಎಂಟುನೂರು ಜನ ಸತ್ತೋಗಿರ್ಬೋದು ಈ ಥರ ಹೇಳ್ತಾ ಇದ್ದಾರೆ. ಒಂದಷ್ಟು ಗೊಂದಲಗಳು ಕೂಡ ಇದ್ದಾವೆ. ಯಾಕಂತ ಹೇಳಿದ್ರೆ ಇಲ್ಲಿ ಅಸ್ಸಾಮಿಂದ ಬಂದಂಥ ಸಾಕಷ್ಟು ಮಂದಿ ಇರ್ತಾರೆ, ಕೆಲಸಗಾರರು ಇರ್ತಾರೆ. ಇವರೆಲ್ಲರೂ ಕೂಡ ನೋಡೋದಾದರೆ ಅಷ್ಟು ಜನ ಮಿಸ್ ಅಲ್ಲ, ಇದಕ್ಕಿಂತ ಜಾಸ್ತಿ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಸುಮಾರು ಎರಡು ಸಾವಿರ ಜನರಷ್ಟು ಮಿಸ್ ಆಗಿರೋ ಸಾಧ್ಯತೆ ಇರ್ತದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಎರಡು ಸಾವಿರ ಜನ ಮಿಸ್ ಆಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿಗೆ ಲೆಕ್ಕ ಸಿಕ್ಕಿರುವಂಥದ್ದು ಕೇವಲ ನಾಲ್ನೂರು ಜನರದಷ್ಟೇ. ಅದರಲ್ಲಿಯೂ ಕೆಲವು ನೂರ ಎಂಬತ್ತು ಬಾಡಿ ಮಿಸ್ಸಿಂಗ್ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇದನ್ನು ಹೇಳ್ತಾ ಇದ್ದಾರೆ ಅಂದರೆ ಇಲ್ಲಿ ಮನೆ ಇದ್ದವರದ್ದು ವೋಟ ವೋಟರ್ I D ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಇಲ್ಲಿಯ ಲೋಕಲ್ ಲೀಡರ್ಸ್ ಅಂದರೆ ಗ್ರಾಮ ಪಂಚಾಯಿತಿ ಏನಿದೆ ಅವರು ಕೊಡುವಂತಹ ರೆಕಾರ್ಡ್ ಪ್ರಕಾರ ಇಷ್ಟು ಜನ ಕಾಣೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಷ್ಟು ಜನ ಕಾಣೆ ಅಲ್ಲ, ಇದಕ್ಕಿಂತ ಜಾಸ್ತಿ ಕೂಡ ಆಗಿದ್ದಾರೆ. ಯಾಕಂದರೆ ಅಸ್ಸಾಮಿಂದ ಬಂದವರು ಇಲ್ಲಿ ಕಾ ಒಂದು ಟೀ ಎಸ್ಟೇಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ನೀವು ಡ್ರೋನ್ ಶೂಟ್ಗಳನ್ನು ನೋಡ್ತಾ ಇದ್ದೀರಿ.
ನಿಮಗೆ ಟೀ ಎಸ್ಟೇಟು ಇದು ಕಾಣಿಸ್ತಾ ಇದೀವಿ ನೋಡಿ ನಾವು. ಅಲ್ಲಿ ಪಕ್ಕಕ್ಕೆ ಒಂದು ಕೆಲವೊಂದಷ್ಟು ರೆಸಾರ್ಟ್ಗಳನ್ನು ಕೂಡ ಮಾಡಿದ್ದಾರೆ. ರೆಸಾರ್ಟ್ಗಳು ಅಂತ ಮಾಡಿದ್ದು ಅಂತ ಹೇಳಿದರೆ ಇಲ್ಲಿ ಬಹಳಷ್ಟು ಒಂದು ಸಮಸ್ಯೆಗೆ ರೆಸಾರ್ಟ್ ಕೂಡ ಒಂದು ಕಾರಣ ಆಗಿದೆ, ಪ್ರಮುಖ ಕಾರಣ. ಯಾಕಂದರೆ ಸ್ಥಳೀಯರು ಕೂಡ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರೆಸಾರ್ಟ್ಗಳನ್ನು ಮಾಡಿರುವುದರಿಂದಲೇ ಈ ಥರದ ಒಂದು ಇದಾಗ್ತದೆ. ಪರಿಸರದ ಮೇಲೆ ನಿರಂತರವಾದಂತಹ ದೌರ್ಜನ್ಯವನ್ನು ಮಾಡಲಾಗಿದೆ, ಎಸಗಲಾಗಿದೆ. ಇಲ್ಲಿ ನೀವು ನೋಡ್ಬೋದು, ಒಂದು ಮರದ ಇದನ್ನು ನಾವು ತೋರಿಸ್ತೇವೆ ನೋಡಿ, ಯಾವ ಥರ ಇದನ್ನು ಜೀವಂತ ಇರುವ ಮರವನ್ನೇ ಕಟ್ ಮಾಡಿಬಿಟ್ಟಿದ್ದಾರೆ. ನಾವು ಹಿಂದೆ ಹೇಳ್ತಾ ಇದ್ವಿ, ಯಾವುದೋ ಒಂದು ಪ್ರಾಣಿಗಳನ್ನು ರಸ್ತೆ ಮಧ್ಯೆಯಲ್ಲಿ ದನವನ್ನು ಗೋವನ್ನು ಬಲಿ ಕೊಟ್ಟರು ಅಂತ ಹೇಳಿ. ಅದೇ ರೀತಿಯಾಗಿ ಒಂದಷ್ಟು ವಿವಾದಗಳು ಕೂಡ ಈ ಆದವು. ಅಂತಹ ವಿವಾದಗಳು ಕೇರಳಕ್ಕೆ ಆದರೂ ಕೂಡ ಈ ಇದು ಈ ಥರದ ಒಂದು ಮಾನವನ ದೌರ್ಜನ್ಯದಿಂದ ಈ ಥರದ ಒಂದು ಘಟನೆ ನಡೆದಿರ್ಬೋದು ಅನ್ನುವಂತಹ ಅನುಮಾನಗಳು ಕೂಡ ಇಲ್ಲಿ ಸ್ಥಳೀಯರು ಹೇಳ್ತಿರುವಂಥದ್ದು. ಆದರೆ ಸ್ಥಳೀಯರಿಗೆ ಒಂದು ಒಂದು ತಿಂಗಳ ಮೊದಲು ಏನು ನಾವು ಆ ಬೆಟ್ಟವನ್ನು ನಿಮಗೆ ತೋರಿಸ್ತಾ ಇದ್ದೇವೆ, ಮುಂಡಕೈ ಬೆಟ್ಟ ಏನೋ ಜರಿತದ ಆರಂಭದ ಭಾಗ ಇದೆ. ಅಲ್ಲಿ ಒಂದು ತಿಂಗಳ ಮೊದಲೇ ಒಂದು ಬಿರುಕು ಬಂದಿತ್ತಂತೆ. ಸ್ಥಳೀಯರು ಅಂದರೆ ಇದನ್ನು ಮಾಹಿತಿಯನ್ನು ಕೊಟ್ಟಾಗ ಇಲ್ಲಿಗೆ ಪತ್ರಕರ್ತರು ಎಲ್ಲ ಇಲ್ಲಿಯ ಸರ್ಕಾರಿ ಕೆಲವೊಂದು ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಅಧಿಕಾರಿಯವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ, ನೋಡಿದ್ದಾರೆ. ಮಾಧ್ಯಮಗಳಲ್ಲಿ ಏನು ಸ ಒಂದು ಸಾಧ್ಯತೆ ಇದೆ ಅಂತ ಒಂದು ರಿಪೋರ್ಟ್ ಬಂದಿದೆ. ಆಗ ಅದನ್ನು ಯಾರು ಕೂಡ ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಇಲ್ಲಿ ಆಡಳಿತಾಧಿಕಾರಿಗಳಾಗಿರ್ಬೋದು ಯಾರು ಕೂಡ ಅದನ್ನು ದೊಡ್ಡದಾಗಿ ಗಂಭೀರತೆ ತಗೊಳ್ ತೆಗೆದುಕೊಳ್ಳಲಿಲ್ಲ. ಆದ ತಕ್ಷಣ ಏನಾಯಿತು ಅಂತ ಹೇಳಿದ್ರೆ ಎಲ್ಲರೂ ಇದು ಮಾಮೂಲಿ, ಇದು ನಡೀತದೆ, ತೊಂದರೆ ಇಲ್ಲ ಅಂತೇಳಿ ಇಲ್ಲೇ ನಿಲ್ಲುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇಂತಹ ಸಮಯದಲ್ಲಿ ಒಂದು ತಿಂಗಳು ಸರಿಯಾಗಿ ಕಳೆದು ಜುಲೈ ಮೂವತ್ತರ ತಡರಾತ್ರಿ ಮೊದಲ ಬಾರಿಗೆ ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಒಂದು ಲ್ಯಾಂಡ್ ಸ್ಲೈಡ್ ಆಗುತ್ತೆ ಮುಂಡಕೈ ಮೇಲ್ಭಾಗದಲ್ಲಿ. ಎರಡು ಗಂಟೆಗೆ, ಮೂರು ಗಂಟೆಗೆ, ಈ ಮೂರು ಮೂರುವರೆ ಅಷ್ಟೊತ್ತಿಗೆ ಇನ್ನೊಂದು ಲ್ಯಾಂಡ್ ಸ್ಲೈಡ್, ಒಟ್ಟು ಮೂರು ಲ್ಯಾಂಡ್ ಸ್ಲೈಡ್ಗಳು ಇಲ್ಲಿ ಆಗಿದ್ದಾವೆ. ಅದೇ ರೀತಿಯಲ್ಲಿ ಇಲ್ಲೊಂದು ಸುಂದರವಾದಂತಹ ಒಂದು ನದಿ ಹರಿತಾ ಇತ್ತು ಮುಂಚೆ, ಪ್ರವಾಸಿಗರ ಸ್ವರ್ಗ ಆಗಿತ್ತು. ನಾವು ಸಾಮಾನ್ಯವಾಗಿ ಬೆಂಗಳೂರಿಗರಿಗೆ ಒಂದು ಇದಿತ್ತು, ನಾವು ಹೋಗೋದು ಎಲ್ಲಿಗೆ ಅಂದರೆ ವಯನಾಡು ಹೋಗ್ತೀವಿ ಅಂತ. ರಜೆ ವೀಕೆಂಡ್ ಬಂದರೆ ಸಾಕು ಎಲ್ಲರೂ ಕೂಡ ವಯನಾಡು ವಯನಾಡು ಅಂತ ಅಲ್ಲಿಂದ ಹೊರಡ್ತಾ ಇದ್ರು. ಅಂತಹ ಬ್ಯೂಟಿಫುಲ್ ಪ್ಲೇಸ್ ಅಂದರೆ ಅದು ವಯನಾಡು. ನೀವು ನಾವು ವಿಡಿಯೋದಲ್ಲಿ ತೋರಿಸಿರುವಂತಹ ಒಂದು ವಿಡಿಯೋವನ್ನು ನೋಡಿ, ಆ ಎಷ್ಟು ಚೆನ್ನಾಗಿ ಒಂದು ವಿಡಿಯೋವನ್ನು ಇಲ್ಲಿ ಎಷ್ಟು ಚೆನ್ನಾಗಿತ್ತು ಅದು ಆ ಪ್ಲೇಸ್ ಅನ್ನೋದು ನಾವಿಲ್ಲಿ ತೋರಿಸ್ತಾ ಇದ್ವಿ. ಆದರೆ ಆ ವಿಡಿಯೋ ಮಾಡಿದ ವ್ಯಕ್ತಿ ಇವತ್ತು ತನ್ನ ಕುಟುಂಬವನ್ನು ಕೂಡ ಕಳೆದುಕೊಂಡಿದ್ದಾರೆ. ಅವರು ಕೂಡ ನಾಪತ್ತೆಯಾಗಿದ್ದಾರೆ, ಪತ್ನಿ ಕೂಡ ಇಲ್ಲ, ಅವರು ಕೂಡ ಇಲ್ಲ, ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಇದುವರೆಗೆ ಅವರ ಬಾಡಿ ಕೂಡ ಸಿಕ್ಕಿಲ್ಲ ಅಂತ. ಇಂತಹ ಒಂದು ದುರಂತಕ್ಕೆ ಕಾರಣ ಆಗಿರುವಂತಹ ಸ್ಥಳ ಅಂದರೆ ಈ ವಯನಾಡು ಆಗಿಬಿಟ್ಟಿದೆ. ಇವತ್ತು ವಯನಾಡು ಅಂತ ಹೇಳಿದ್ರೆ ಯಾರೂ ಬರ್ತಾ ಇಲ್ಲ. ನಿನ್ನೆ ನಾವು ಸಂಜೆ ಆರು ಗಂಟೆವರೆಗೆ ನಾವಿಲ್ಲಿ ನಿಂತಿದ್ದೇವೆ. ನಾವು ಕೊನೆಗೆ ಇಲ್ಲಿಂದ ಹೋದವರೇ ನಾವು ಈ ಸ್ಪಾಟಿಂದ. ಒಂಥರ ನೀರವ ಮೌನವ, ಎಲ್ಲಿ ಯಾರಿಗೂ ಕೂಡ ಒಂದು ಸ್ಮಶಾನ ಅಂತ ಹೇಳ್ತೇವಲ್ಲ ನಾವು, ಅಲ್ಲಿಗೆ ಹೋದರೆ ಹೇಗಿರುತ್ತೆ ಅದೇ ರೀತಿ ಇಲ್ಲಿ ಕೂಡ ಆಗಿದೆ. ಆದರೆ ಒಂದು ಸಮಯದಲ್ಲಿ ಇಲ್ಲಿ ತುಂಬ ಮನೆಗಳಿದ್ದವು ನೋಡಿ, ನಾಲ್ನೂರು ಮನೆಗಳು. ಏನು ಸಣ್ಣ ಮನೆಗಳಲ್ಲ ಅವೆಲ್ಲ, ಯಾರು ಕೂಡ ಸಣ್ಣ ಸಣ್ಣ ಮನೆಗಳನ್ನು ಕಟ್ಟಿಕೊಂಡಿದ್ದವರು ಕಡಿಮೆ. ದೊಡ್ಡ ದೊಡ್ಡ ಮನೆಗಳು ಕೂಡ ಇಲ್ಲಿ ಇದ್ವು. ಟ್ಯಾರಿಸ್ ಮನೆಗಳು, ತುಂಬ ಚೆನ್ನಾಗಿರೋ ಮನೆಗಳಿದ್ವು. ಲಕ್ಷಾಂತರ ರೂಪಾಯಿ ಕಟ್ಟಿ ಸಾಲ ಮಾಡಿ ಎಲ್ಲ ಕಟ್ಟಿ ಎಲ್ಲ ಮಾಡಿದ್ದಾರೆ. ಆದರೂ ಕೂಡ ಅದೆಲ್ಲವೂ ಕೂಡ ಹೋಗಿದೆ. ಇನ್ನೊಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ, ಒಂದು ಗೋವುಗಳು ಅಲ್ಲೆಲ್ಲ ನಿಂತ್ಕೊಂಡಿವೆ ನೋಡಿ. ಗೋವುಗಳು ಪಾಪ ಎಲ್ಲ ತನ್ನವರನ್ನೆಲ್ಲ ಕಳೆದುಕೊಂಡು ಇವತ್ತು ಗೋವುಗಳು ಅಲ್ಲಿ ನಿಂತ್ಕೊಂಡಿದ್ದಾವೆ. ಏನು ಮಾಡಬೇಕು ಅನ್ನುವ ದಿಕ್ಕು ತೋಚ್ತಾ ಇಲ್ಲ. ಇನ್ನೊಂದು ಗೋವು ನೋಡ್ಬೋದು, ಹಾಲು ಕುಡಿತಾ ಇದೆ. ಒಂದು ತಾಯಿ ಗೋವು ಹಾಲು ಕೊಡ್ತಾ ಕೊಡ್ತಾ ಇದೆ ಒಂದು ಕರುವಿಗೆ.
ಮನ ಕಲಕತ್ತೆ ಇಂಥ ದೃಶ್ಯವನ್ನು ನೋಡಿದರೆ. ಅಲ್ಲೇ ಒಂದು ದೇವಸ್ಥಾನ ಇತ್ತು ನೋಡಿ, ಆ ದೇವಸ್ಥಾನದ ಇವತ್ತು ಯಾವುದೇ ಭಾಗ ಇಲ್ಲ, ಒಂದು ಕಲ್ಲು ಮಾತ್ರ ಇದೆ. ಆ ಕಲ್ಲು ಬಿಟ್ಟರೆ ಬೇರೆ ಯಾವುದಿಲ್ಲ, ಎಲ್ಲವೂ ಕೂಡ ಕೊಚ್ಚಿಕೊಂಡು ಹೋಗಿದೆ. ಆದರೆ ನೀವೊಂದು ಆಶ್ಚರ್ಯವನ್ನು ಅಲ್ಲಿ ನೋಡ್ಬೋದು. ಅದೊಂದು ಅಶ್ವತ್ಥ ಮರ ಇದೆ, ಆ ಅಶ್ವತ್ಥ ಮರಕ್ಕೂ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಅದು ಹಾಗೇ ಇದೆ. ಅಂದರೆ ದೈವಿ ಕಳೆ ಇದೆ, ದೈವಿ ಶಕ್ತಿ ಇದೆ ಅನ್ನೋದಕ್ಕೆ ಅದೊಂದು ಕಾರಣ. ಇಲ್ಲದ್ರೆ ಇಷ್ಟೆಲ್ಲ ಡಿಸಾಸ್ಟರ್ ಆಗುವಷ್ಟೊತ್ತಿಗೆ, ಎಲ್ಲವೂ ಹೋಗುವಷ್ಟೊತ್ತಿಗೆ ಅದು ಹೇಗೆ ಒಂದು ಉಳಿಯಿತು? ನಿಜಕ್ಕೂ ಕೂಡ ಒಂದು ಅದು ದೇವರ ಶಕ್ತಿ ಇದ್ದರೆ ಅಷ್ಟೇ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ನೀವೊಂದು ಆರ್ಮಿಯವರು ಕಟ್ಟಿರುವಂತಹ ಒಂದು ಸೇತುವೆ ನೋಡ್ಬೋದು. ಇಲ್ಲಿ ಸಂಪರ್ಕ ಕಡಿತಗೊಂಡಂಥ ಸಂದರ್ಭದಲ್ಲಿ ಆರ್ಮಿಯವರು ಒಂದು ಸೇತುವೆಯನ್ನು ಕಟ್ತಾರೆ, ಬಹಳಷ್ಟು ಪ್ರಯತ್ನ ಪಡ್ತಾರೆ. ಕೇವಲ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಇದೊಂದು ಸೇತುವೆಯನ್ನು, ಉಕ್ಕಿನ ಸೇತುವೆಯನ್ನು ನಿರ್ಮಾಣ ಮಾಡ್ತಾರೆ. ಫೋರ್ಟಿ ಏಯ್ಟ್ ಅವರ್ಸ್ ಅಲ್ಲ, ನಿಜಕ್ಕೂ ಕೂಡ ಅದಕ್ಕೆ ಒಂದು ಇನ್ನೂ ಸ್ವಲ್ಪ ಬೇಗನೆ ಬರೋದು ಅದು ಆಗೋದೆ. ಆದರೆ ಮೆಟೀರಿಯಲ್ಗಳು ಕೂಡ ಸಪ್ಲೈ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆದಾಗ ಇಂತಹ ಒಂದು ಸ್ವಲ್ಪ ಲೇಟ್ ಆಯಿತು, ಫಾರ್ಟಿ ಏಯ್ಟ್ ಅವರ್ಸ್ ಆಯಿತು. ಆದರೆ ಇಂಡಿಯನ್ ಆರ್ಮಿ ಅದಕ್ಕಿಂತ ಮೊದಲೇ ಈ ಕಾ ಮೆಟೀರಿಯಲ್ ಸಿಕ್ಕಿದರೆ ಮುಗಿಸುವಂಥ ಸಾಮರ್ಥ್ಯ ಹೊಂದಿ ಹೊಂದಿರುವಂತಹ ಶಕ್ತಿಯನ್ನು ಹೊಂದಿರುವಂತಹ ಪಡೆ ಇದೆ. ಹಾಗಾಗಿ ನಮಗೂ ಕೂಡ ಹೆಮ್ಮೆ, ನಮ್ಮ ಭಾರತೀಯ ಸೈನಿಕರು ಇಂತಹ ಸಮಯದಲ್ಲಿ ಕೂಡ ಡಿಸಾಸ್ಟರ್ ಆಗಿರುವಂತಹ ಸಮ ಸಮಯದಲ್ಲಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾರೆ ಅಂತೇಳಿ. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಇದನ್ನು ರಾಷ್ಟ್ರೀಯ ವಿಪತ್ತು ಅನ್ನುವ ಥರ ಒಂದು ಘೋಷಣೆಯನ್ನು ಮಾಡಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಇಷ್ಟೆಲ್ಲ ಒಂದು ಅನಾಹುತಗಳಾಗಿದ್ರು ಇದನ್ನು ಯಾಕೆ ರಾಷ್ಟ್ರೀಯ ವಿಪತ್ತು ಅಂತೇಳಿ ಘೋಷಣೆ ಮಾಡಲಿಲ್ಲ? ಇಲ್ಲಿ ನಮ್ಮ ಜೊತೆ ಇವತ್ತು ಭಟ್ರಿದ್ದಾರೆ, ಶಿವ ಭಟ್ರು. ಶಿವ ಭಟ್ರೆ, ನನಗೆ ಭಾಳ ಒಂದು ವಿಶೇಷ, ಇಷ್ಟು ಒಂದು ಇದನ್ನು ಭಾರತದ ದೊಡ್ಡ ಒಂದು ದುರಂತ ಅಂತ ಹೇಳ್ಬೋದು. ಯಾಕೆ ಇದನ್ನು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಲಿಲ್ಲ ಅಂತ ನಿಮಗನ್ಸುತ್ತೆ?
ಈ ರಾಜಕೀಯ ಎರಚಾಟ ಇರಬಹುದು ಅಂತೇಳಿ. ಯಾಕೆಂದರೆ ಹೇಳಲಿಕ್ಕಾಗೋದಿಲ್ಲ. ಮತ್ತು ಈ ಯಾರ್ದಾರು ಲಾಬಿ ಇರಲಿಕ್ಕೂ ಚಾನ್ಸಸ್ ಇದೆ. ಯಾಕೆಂತ ಹೇಳಿದರೆ ಇದನ್ನು ವಿಪತ್ತು ಅಂತ ಘೋಷಣೆ ಮಾಡಿದ ನಂತರ ಎಲ್ಲ ಕಾನೂನು ಇಲಾಖೆಗಳು ಸ್ವಲ್ಪ ಈ ಅಧಿಕಾರಿ ವರ್ಗದವರಿಗೆ ಸ್ವಲ್ಪ ಟೈಟ್ ಮಾಡ್ತಾರೆ. ಆಗ ನಿಮ್ಮ ರೆಸಾರ್ಟ್ ಆಗಲಿ ಯಾವುದೇ ಅವ್ಯವಹಾರವಾಗಿ ನಡೆಯುವಂಥದ್ದು, ಲಿ ಅಲ್ಲೀಗಲ್ ಇಲ್ಲೀಗಲ್ ಆಗಿ ನಡೆಯುವಂಥದ್ದು ಯಾವುದೂ ನಡೆಯೋದಿಲ್ಲ. ಅದಕ್ಕೋಸ್ಕರ ಆಗಿರ್ಬೋದು ಅಂತ ಹೇಳುವಂಥ ಭಾವನೆ ನನ್ನದು. ಮತ್ತು ನೋಡಿ, ಇದು ಇಷ್ಟು ದೊಡ್ಡ ಎಕರೆಗಟ್ಟಲೆ ನೋಡಿ, ಮುಂಡಕೈಯೇ ಪ್ರಧಾನವಾಗಿ ನನ್ನ ಲೆಕ್ಕಲ್ಲಿ ನಾವು ಈಗ ಕಣ್ಣಿಗೆ ಕಾಣ್ತೇವಲ್ಲ, ನೋಡಿದ ಲೆಕ್ಕಲ್ಲಿ ಎರಡು ಮೂರು ಗ್ರಾಮಗಳನ್ನು ನೋಡಿದ ಲೆಕ್ಕಲ್ಲಿ ಇದೇ ಮೇಯ್ನಾಗಿ ಹೋಗಿರುವಂಥ ಇದರ ಪ್ರಾಬ್ಲಮಿಂದಲೇ ಕೆಳಗೆ ಚೂರನ್ಮಲ ಡ್ಯಾಮೇಜ್ ಆಗಿರೋದು ಅಂತೇಳಿ ಹೇಳ್ಬೋದು. ಈ ಬಂಡೆಗಳು ಹೊಡೆದೆ ಫುಲ್ ಸ್ಲೈಡ್ ಆಗಿರೋದು ಬರೀ ಮುಂಡಕೈ ನೋಡಿ.
ಆದರೆ ಮಾಧ್ಯಮಗಳಲ್ಲಿ ತುಂಬ ತಪ್ಪಾಗಿ ಬಂದಿದ್ದಾವೆ.
ತುಂಬ ತಪ್ಪಾಗಿದೆ ಅದು.
ನಾವು ನಾಲ್ಕು ಗ್ರಾಮಗಳು ಹೋಗಿದ್ದಾವೆ ಅಂತ ಹೇಳ್ತಾ ಇದ್ರು.
ಸ್ಲೈಡ್ ಆಗಿರೋದೇ ಮುಚ್ಚು ಮುಂಡಕೈ.
ಆದರೆ ಮುಂಡಕೈ ಮುಂಡಕೈಯಿಂದ ಶುರುವಾಗಿರುವಂಥ ಸ್ಲೈಡು ಚೋರಲ್ಮಾಲವನ್ನು ಸಂಪೂರ್ಣವಾಗಿ ಕೊಚ್ಚಿಸಿಕೊಂಡು ಹೋಗಿದೆ
ನಾವು ನೋಡ್ತಾ ಇದ್ದೇವೆ, ಕೊಚ್ಚಿಕೊಂಡು ಹೋ ನೀರಿನ ರಭಸಕ್ಕೆ ಚೋರನ್ಮಲ ಹೋಗಿರುವಂಥದ್ದು.
ಕೊಚ್ಚಿಕೊಂಡು ಹೋಗಿದೆ. ನಿಜಕ್ಕೂ ಕೂಡ ಇಂತಹ
ಈಗ ನೋಡಿ, ಇದು ಈ ನದಿ ನೋಡಿ, ಕಾಣಲಿಕ್ಕೆ ಮಾತ್ರ ಕಣ್ಣು. ಇದು ಅವರು ಹೇಳಿದ, ಇಲ್ಲಿ ಸ್ಥಳೀಯರು ಹೇಳಿದ ಪ್ರಕಾರ ನೋಡಿ, ಸಾಮಾನ್ಯ ಇದೇ ಲೆವೆಲ್ ಇತ್ತು ಅಂತ ಹೇಳಿದ್ರು.
ಹ್ಮ್
ಇದು ನೋಡಿ ಎಷ್ಟು ಆಳ ಬಿದ್ದಿದೆ ಅಂತ
ಅಂದರೆ ಇದು ಮಣ್ಣನ್ನು ಕೊಚ್ಚಿಕೊಂಡು ಅಡಿಯಿಂದ ಕೊರೆದುಕೊಂಡೇ ಹೋಗಿ ಹೋಗಿರುವಂಥದ್ದು.
ತಳ್ಳಿಕೊಂಡು ಹೌದೌದು.
ಜೊತೆಗೆ ಒಂದು ಗೋವನ್ನು ಹೊತ್ತು ಕಡಿದ್ರು ರಸ್ತೆ ಮಧ್ಯದಲ್ಲಿ.
ಸೋಷಿಯಲ್ ಮೀಡಿಯಾಗಳೆಲ್ಲ ತುಂಬ ಹರಿದಾಡ್ತು. ನಮ್ಮ ಇಲ್ಲಿ ಏನು ಮಾಡಿದರೆ, ಇಲ್ಲಿ ಅದಿನ್ಯಾವ ಉದ್ದೇಶಕ್ಕೆ ಮಾಡಿದ್ರು ಏನಂತ ಗೊತ್ತಿಲ್ಲ. ಒಂದು ಗೋವನ್ನು ನೋಡಿ ನಡು ರಸ್ತೆಯಲ್ಲಿ ಇಟ್ಟು ಕಡಿತಾರೆ.
ಅದನ್ನು ಹೇಳ್ತಾರೆ ನೋಡಿ, ಗೋವನ್ನು ನಾವು ದೇವರಂತ ಪೂಜೆ ಮಾಡ್ತೇವೆ, ಪ್ರಕೃತಿಯನ್ನು ಸಹ ದೇವರೇ, ಸ್ತ್ರೀಯನ್ನು ದೇವತಾ ಸ್ಥಾನದಲ್ಲೇ ಇಟ್ಟು ಪೂ ಗೌರವದಿಂದ ಕಾಣುವಂಥದ್ದು. ಯಾವುದೇ ಕ್ಷೇ ಸ್ಥಳಗಳಲ್ಲಿ ಆದರೂ ನೀವು ಸುಮ್ಮನೆ ಅಬ್ಸರ್ವ್ ಮಾಡಿ, ಈ ಪ್ರಕೃತಿ ಯಾವಾಗ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ ಅಂಥ ಪ್ಲೇಸ್ಗಳಲ್ಲಿ ಮಾತ್ರ ಆಗೋದು. ಟೂರಿಸಂ ಪ್ಲೇಸ್ ಆದರೂ ಸ್ತ್ರೀಯರು ಈ ಗೋವಿನ ವಧೆ ಇದಾಗುವಲ್ಲೇ ಹೆಚ್ಚು ನಿಮ್ಮ ಈ ಲ್ಯಾಂಡ್ ಸ್ಲೈಡ್ಗಳು, ಅನಾಹುತಗಳು ಆಗುವಂಥದ್ದು, ದುರ್ಘಟನೆಗಳು ಆಗುವಂಥದ್ದು ಅಲ್ಲೇ. ನೀವು ಸುಮ್ಮನೆ ನೋಡಿ ಬೇಕಾದರೆ.
ಭಟ್ರೆ, ಈಗ ಇಲ್ಲಿ ನಾವು ನೋಡಿದಾಗೆ ಇಲ್ಲಿ ಒಂದು
ಟೂರಿಸಂ ಪ್ಲೇಸಲ್ಲಿ ನಾವು ಈಗ ಹೇಳಿದರೆ ಹೇಳ್ಬೋದು, ಟೂರಿಸಂ ಪ್ಲೇಸಲ್ಲಿ ನಾವು ನೋಡಿದ್ದೇವೆ ಅಂತ. ಟೂರಿಸ್ಟ್ ಎಲ್ಲರೂ ಒಂದೇ ಭಾವನೆಯಿಂದ ಬರುವುದಿಲ್ಲ.
ಈಗ ಇಲ್ಲಿ ನೀವು ನೋಡಿದ ಪ್ರಕಾರ ಇಲ್ಲಿ ಪರಿಸರದ ಮೇಲೆ ನೀವೇ ಈಗ ಹೇಳ್ತಾ ಇದ್ರಿ, ಪರಿಸರದ ಮೇಲೆ ವ್ಯಾಪಕವಾದಂತಹ ಒಂದು ಆತ ಒಂದು ಹಿಂಸೆ ನಡೆದಿದೆ, ಕ್ರೌರ್ಯ ನಡೆದಿದೆ ಅಂತ.
ಹೌದು, ಕ್ರೌರ್ಯ ಅಂತೇಳಿ ಕಣ್ಣಿಗೆ ದೃಷ್ಟಾಂತರ ಕಾಣ್ತಾ ನಾವು ನೋಡಿದೇವಲ್ಲ ಅಲ್ಲಿ. ಆಗ ಕೆಳಗೆ ಒಂದು ಕೋರೆ ನೋಡಿದ್ವಿ,
ಹೌದು, ಮುಖ್ಯವಾಗಿ ಒಂದು ಕಲ್ಲಿನ ಕೋರೆ ಮಾಡಿದ್ದಾರೆ, ಕ್ರಷರ್ ಮಾಡಲಿ ಹುಡಿ ಮಾಡಿ.
ಕ್ರಷರ್ ಕ್ರಷರ್ ನೋಡಿದ್ವಿ ಈ ಬೆಟ್ಟದ ತುದಿಯಲ್ಲಿ.
ಹಾಂ,
ಇಲ್ಲಿ ನೋಡಿದ್ರೆ ಒಳಗಡೆ ಕಣ್ಣಿಗೆ ಕಾಣೋದಿಲ್ಲ ಅಂತಷ್ಟೇ ಬಿಟ್ಟರೆ ಎದುರಿಗೆ ಒಳಗಡೆ ಎಲ್ಲ ರೆಸಾರ್ಟ್ಗಳಿದೆ, ಕೆರೆಗಳಿದೆ. ಲೋಕಲ್ ಅವರೇ ಹೇಳ್ತಾರಲ್ಲ,
ಕೆರೆಗಳಿದ್ದಾವೆ. ಮತ್ತೆ ಈ ಮರಗಳನ್ನು ಯಾಕೆ ಅರ್ಧ ಅರ್ಧ ಕಡ್ದಿದ್ದಾರೆ?
ಮರಗಳನ್ನು ಅರ್ಧ
ಜೀವಂತ ಮರಗಳನ್ನು ಅರ್ಧ ಅರ್ಧ ಕಡ್ದು ಇಟ್ಟಿದ್ದಾರೆ.
ಡಿಪಾರ್ಟ್ಮೆಂಟ್ ಅವರು ಪ್ರಾಬ್ಲಮ್ ಮಾಡ್ತಾರೆ, ಮರ ಬೇಕು ಅಂತ. ಏನೋ ಅಂದ್ರೆ ಇವರ ಉಪಯೋಗಕ್ಕೋಸ್ಕರ, ಇವರ ಅನುಕೂಲಕ್ಕೋಸ್ಕರ ಬೇಕಾದಾಗೆ ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಇವರು ಬೇಕಾದಾಗೆ ಯೂಸ್ ಮಾಡಿದ್ದಾರೆ. ಆದರೆ ನಿನ್ನೆ ಒಬ್ಬರು,
ಮತ್ತು ಇನ್ನೊಂದೇನು ಅಂದರೆ ನೋಡಿ, ನಾವು ಕೃಷಿಯಲ್ಲಿಯೂ ಅಷ್ಟೇ, ಇಲ್ಲೆಲ್ಲ ಹೆಚ್ಚು ಕೆಮಿಕಲ್ ಹಾಕುವ ಕೃಷಿಗಳೇ ಇರುವಂಥದ್ದು. ನಾವು ನಿನ್ನೆ ಒಂದು ಕಡೆಯಲ್ಲಿ ಶುಂಠಿ ನೋಡಿದ್ವಿ, ಟೀ ಎಸ್ಟೇಟಲ್ಲಿಯೂ ಅಷ್ಟೇ, ಇಲ್ಲಿ ಏಲಕ್ಕಿಗಳಿದೆ, ಎಲ್ಲ ಮೆಡಿಸಿನ್ಗಳೇ.
ಹೌದು,
ಮೇ ಮಣ್ಣಿಗೆ ಹಾಕುವಂಥದ್ದು ಬರೀ ವಿಷವೇ.
ವಿಷವನ್ನೇ.
ಆಗ ಮೇ ಮೇಲ್ಪದರದಲ್ಲಿರುವ ಕ್ರಿಮಿಕೀಟಗಳು ಮಣ್ಣನ್ನು ಹಿಡಿದುಕೊಳ್ಳ ಇಟ್ಕೊಳ್ಳುವಂಥದ್ದು ಯಾವುದು ಉಳಿಯುವುದಿಲ್ಲ, ಎಲ್ಲ ಸತ್ತ ನಶಿಸಿ ಹೋಗುತ್ತೆ. ಆಗ ನೀರಿನ ರಭಸಕ್ಕೆ ಎಲ್ಲ ಕೊಚ್ಕೊಂಡು ಹೋಗೋದೆ.
ಈಗ ಇಲ್ಲಿ ಇಲ್ಲಿಯ ವ್ಯವಸ್ಥೆಗಳನ್ನು ನೋಡಿದರೆ ನಮಗೆ ಅನಿಸೋದೇನಂತಂದರೆ, ಇಷ್ಟೊಂದು ಜನ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಎಷ್ಟೋ ಬಾಡಿಗಳು ಇನ್ನೂ ಸಿಕ್ಕಲೇ ಇಲ್ಲ.
ಭೀಕರವಾಗಿದೆ ಇದನ್ನು ನೋಡಿದ್ರೆ ಸಿಗಲೇ ಇಲ್ಲ.
ಹಾಂ, ಇದು ಇಷ್ಟೊಂದು ದೂರ ಹೋಗಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಹೌದು,
ಮೂಲಗಳ ಪ್ರಕಾರ ಕ್ಯಾಲಿಕಟ್ನ ಸಮುದ್ರಕ್ಕೆ ಹೋಗಿದೆ ಬಾಡಿಗಳೆಲ್ಲ,
ಕೆಲವು ಜನ ಅಷ್ಟು ರಭಸದಲ್ಲಿ ಹೋಗಿದೆ ಅಂತೇಳಿ ಹೇಳ್ತಾರೆ. ತುಂಬ ಡಿಸ್ಟೆನ್ಸ್ ಇಲ್ಲ ಅಲ್ಲ ಇಲ್ಲಿಂದ.
ಡಿಸ್ಟೆನ್ಸ್ ಇಲ್ಲ. ಹೌದು, ಆದರೆ ಕ್ಯಾಲಿಕಟ್ನ ಸಮುದ್ರಕ್ಕೆ ಇದು ಹೇಗೆ ಹೋಗಿರ್ಬೋದು? ಬಾಡಿಗಳೆಲ್ಲ ಪುಡಿ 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 ಪುಡಿಯಾಗಿ.
ರಭಸದಲ್ಲಿ ಅಷ್ಟು ನೀರಿನ ರಭಸ ಇದ್ದಿರ್ಬೋದು. ಇಲ್ಲೇ ಈಗ ಕಣ್ಣಿಗೆ ಕಾಣೋ ಈ ನದಿ ಎಷ್ಟು ತಗ್ಗಲ್ಲಿ ಹರಿದಿದೆ ಅಂತ ಹೇಳಿದರೆ, ಮೇಲೆ ಇದ್ದ ನದಿ ಅಷ್ಟೇ ಬಂಡೆ ಕಣ್ಣಗಳನ್ನೆಲ್ಲ ಕೊರ್ಕೊಂಡು ಹೋದ ಕಾರಣ ಆ ರಭಸ ಅಷ್ಟು ಸ್ಪೀಡಲ್ಲಿ ಇದ್ದಿರ್ಬೋದು ಬಂದ ಇದು ನೀರು. ಬೆಟ್ಟದ ನಮಗೆ ಇಲ್ಲಿ ಕಣ್ಣಿಗೆ ಕಾ ಗೋಚರ ಆಗೋದಷ್ಟೇ, ಸ್ವಲ್ಪನೇ ಹೋಗಿದೆ ಅಂತ. ಅಲ್ಲಿಗೆ ಎಕರೆಗಟ್ಟಲೆ ಸ್ಲೈಡ್ ಆಗಿರ್ಬೋದು ಅದು.